ಕುಮಾರಣ್ಣನ್ಗೆ ವಿಜಯೇಂದ್ರ ನಿಖಿಲ್ ಅವ್ರಿಗೆ ಬಾಬಾ ಸಾಹೇಬ್ ಗೆ ಬಂಧುಗಳೇ ಈ ಐತಿಹಾಸಿಕವಾದಂತಹ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರ ಪಾಲುಗಳಿಗೆ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಈ ಮಹಾರಾಜ ಮೈದಾನದಲ್ಲಿ ಜನಸ್ತೋಮ ನೋಡಿದ್ರೆ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಉಳಿದಿದ್ಯಾ ಈ ಕರ್ನಾಟಕದಲ್ಲಿ ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ ಬಂಡಘಟ್ಟ ಸರ್ಕಾರ ನಾಚಿಕೆಟ್ಟ ಸರ್ಕಾರ ಅಂಬೇಡ್ಕರ್ ವಿರೋಧಿ ಸರ್ಕಾರ ಅಂಬೇಡ್ಕರ್ ವಿರೋಧಿ ಪಕ್ಷ ಈ ಪಕ್ಷ ಇನ್ನೂ ಕರ್ನಾಟಕದಲ್ಲಿ ಉಳಿದಿದೆ ಅಂದ್ರೆ ಅಯ್ಯಯ್ಯೋ ಈ ದಲಿತರ ಒಟ್ಟಿಗೆ ಬೆಂಕಿ ಸುರಿದಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಕೂಡಲೇ ತೊಲಗಬೇಕು ಅಂತೇಳಿ ಇವತ್ತು ನಾವು ಆಂದೋಲನವನ್ನು ಪ್ರಾರಂಭ ಮಾಡಿದ್ದೇವೆ ಈ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷ ಈ ಎರಡು ಪಕ್ಷಗಳು

ಇವತ್ತು ದಲಿತರಿಗೆ ಮೋಸ ಮಾಡ್ತಕ್ಕಂತ ಕೆಲಸವನ್ನ ಇವತ್ತು ನೀವು ಮಾಡಿದ್ರಲ್ಲ ಇದನ್ನ ಸರಿನಾ ಅಂತೇಳಿ ಕೇಳಲಿಕ್ಕೆ ಇವತ್ತು ಎರಡು ಪಕ್ಷದ ದಲಿತ ನಾಯಕರು ಜನಗಳು ಮುಖಂಡರು ಎಲ್ಲ ಸಮಾಜದ ಜನರು ಎರಡು ಪಕ್ಷದ ಕಾರ್ಯಕರ್ತರು ಲಕ್ಷಾಂತರ ಜನಸಂಖ್ಯೆಯಲ್ಲಿ ಇವತ್ತು ಈ ಮಹಾರಾಜ ಮೈದಾನದಲ್ಲಿ ಸೇರಿದ್ದೇವೆ ಅನುರಾಗ್ ಠಾಕೂರ್ ಅವರು ಕೇಂದ್ರದಲ್ಲಿ ಅಸಾಂ ಪಾರ್ಲಿಮೆಂಟ್ ಪ್ರಶ್ನೆ ಕೇಳ್ತಾರೆ ರಾಹುಲ್ ಗಾಂಧಿ ಅವ್ರಿಗೆ ಯಾವಾಗಲೂ ಸಂವಿಧಾನ ಪುಸ್ತಕ ಹಿಡ್ಕೊಂಡಿಡ್ಕೊಂಡು ಅದ್ರ ಬಗ್ಗೆ ಮೋಸ ಮಾಡ್ತಾರೆ ಅಂಬೇಡ್ಕರ್ ಸಂವಿಧಾನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಮೋದಿ ಅವರು ಯಾರ್ರೀ ತೊಂಬತ್ತೆಂಟು ಬಾರಿ ಸಂವಿಧಾನವನ್ನ ಈ ದೇಶದಲ್ಲಿ ತಿದ್ದಿರೋರು ಯಾರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೋ ದಲಿತರಿಗೆ ಮೋಸ ಮಾಡಿದ್ದಾರು ಅಂಬೇಡ್ಕರ್ ಸಂವಿಧಾನಕ್ಕೆ ಮೋಸ ಮಾಡಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿ ದಲಿತರಿಗೆ ದೇಶಕ್ಕೆ ಅನ್ಯಾಯ ಮಾಡಿದಂತ ಈ ಕಾಂಗ್ರೆಸ್ ಪಕ್ಷ ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ನಾಚಿಕೆ ಆಗ್ಬೇಕು ನಿಮಗೆ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ನಾಚಿಕೆ ಆಗ್ಬೇಕು ರೇ ಸ್ವಾಮಿ ರಾಹುಲ್ ಗಾಂಧಿ ಅವರೇ ನಮ್ಮ ಅನುರಾಗ್ ಠಾಕೂರ್ ಅವ್ರ ಪ್ರಶ್ನೆ ಮಾಡ್ತಾರೆ ಯಾವಾಗ್ಲೂ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಓಡಾಡ್ತಿಯಲ್ಲಪ್ಪ ಎಷ್ಟು ಬೇಜಿದೆ ಹೇಳು ಸಂವಿಧಾನ ಪುಸ್ತಕದಲ್ಲಿ ಎಷ್ಟು ಪೇಜ್ ಇದೆ ಯಾರು ಅಂದ್ರೆ ಕಪಿತರ್ ಆ ಕಡೆ ಈ ಕಡೆ ಹಿಂಗ್ ನೋಡ್ತಿರಲ್ಲ ಸಂವಿಧಾನದಲ್ಲಿ ಎಷ್ಟು ಪೇಜ್ ಇದೆ ಅಂತ ಗೊತ್ತಿಲ್ಲ ನಿಮ್ಗೆ ಈ ದೇಶನ ನಿಮ್ ಕೈ ಕೊಡ್ಬೇಕಂದ್ರೆ ರಾಹುಲ್ ಗಾಂಧಿ ಅವರ ಇವತ್ತು ಈ ದೇಶಕ್ಕೆ ಈ ದೇಶಕ್ಕೆ ನರೇಂದ್ರ ಮೋದಿ ಅವ್ರು ಬಿಟ್ಟರೆ ಯಾರ ಕೈಲೂ ಕೂಡ ಈ ಸಂವಿಧಾನವನ್ನ ರಕ್ಷಣೆ ಮಾಡಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಇವತ್ತು ಎಷ್ಟಿ ಜನಕ್ಕೆ ಬಾಯಿ ಮಣ್ಣು ಹಾಕಿದ್ರಿ ಎಷ್ಟಿ ಜನಕ್ಕೆ ಇಪ್ಪತ್ತಾರು ಸಾವಿರ ಕೋಟಿ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನ ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಂಡು ಈಗ ನ್ಯಾಯ ಕೊಡ್ಲಿಲ್ಲ ಎಂಬತ್ ಭಾಗ ವೋಟ್ ಹಾಕಿದ್ರಲ್ಲಿ ನಿಮ್ಗೆ ದಲಿತರು ಕಾಂಗ್ರೆಸ್ಗೆ ಎಂಬತ್ ಭಾಗ ವೋಟ್ ಹಾಕಿದ್ರು ಇದನ್ನ ನೀವು ದಲಿತರಿಗೆ ಕೊಡೋ ನ್ಯಾಯ ನಿಮ್ಮ ಯೋಗ್ಯತೆಗೆ ಈ ದಲಿತರಿಗೆ ನ್ಯಾಯ ಕೊಡಕಾಗ್ರೆ ದಯಮಾಡಿ ಕುರ್ಚಿ ಬಿಟ್ಟು ಕೆಳಗಡೆ ಹೇಳಿರಿ ಅಯಿಂದ ನಾಯಕರೇ ನಿಮ್ಗೆ ಹೇಳ್ತಾ ಇದೀನಿ ಮೂರ ಅಕ್ಷರ ಐ ಇಂದ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ದಲಿತರಿಗೆ ಮೋಸ ಮಾಡ ಆಯ್ತು ದೋಖ ಮಾಡ ಆಯ್ತು ಈಗ ಹಿಂದುಳಿದವರು ಅಲ್ಪಸಂಖ್ಯಾತರು ಎರಡು ಅಕ್ಷರ ಕೂಡ ನೀವು ಮೋಸ ಮಾಡ್ತೀರಿ ಅಲ್ಲಿವರೆಗೂ ನೀವು ಕೂಡ ಇರಬೇಡಿ ಈ ಸ್ಥಾನದಲ್ಲಿ ದಯಮಾಡಿ ರಾಜೀನಾಮೆ ಕೊಡಿ ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಈ ಕೂಡಲೇ ಬರಲಿದ್ದಾರೆ ಅವರು ಕೂಡ ಮಾತನಾಡ್ತಾರೆ ಜೈ ಭೀಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರು ಆಗಿರುವಂತಹ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಈ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತ ಕೊಡ್ತಾ ಇದ್ದಾವೆ ಈಗ ಈ ವೇದಿಕೆಯನ್ನು ಉದ್ದೇಶಿಸಿ ಮಾನ್ಯ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದಾವೆ ವೇದಿಕೆಯಲ್ಲಿರುವ ನಮ್ಮ ಎರಡೂ ಪಕ್ಷದ ಮುಖಂಡರೇ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎರಡು ಪಕ್ಷದ ಮುಖಂಡ ಮಹಿನಿಯರೇ ಕಾರ್ಯಕರ್ತರೆ ಅಣ್ಣ ತಮ್ಮಂದಿರೆ ನನ್ನ ಅಕ್ಕ ತಂಗಿಯರೇ ನಾವು ಮೂರು ವಿಚಾರಗಳನ್ನ ಇಟ್ಟು ಬೆಂಗಳೂರಿನಿಂದ